ಬೀದಿಗಳಲ್ಲಿ ಎಲ್‌ಇಡಿ ಬಲ್ಬ್ ಅಳವಡಿಕೆ,ಕ್ಷೇತ್ರದ ಸಮಸ್ಯೆಗೆ ಹಂತ ಹಂತವಾಗಿ ಪರಿಹಾರ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಭಿನ್ನಮಂಗಲದ ಎಸ್ಎಂಎಸ್ ಬಡಾವಣೆಯ ಶ್ರೀ ಆಂಜನೇಯ ಸ್ವಾಮಿ ದೇಗುಲದ ಬಳಿ ಹೊಸ ಬೀದಿ ದೀಪ ಅಳವಡಿಕೆ ಕಾರ್ಯಕ್ರಮಕ್ಕೆ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ಎನ್ಡಿಎ ಸದಸ್ಯರಾದ ಬಿಜಿ ವಾಸು, ನಗರಸಭೆ ಅಧ್ಯಕ್ಷರಾದ ಗಣೇಶ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್, ಕ್ಷೇತ್ರದ ನಾಗರಿಕರಿಗೆ ಸಮರ್ಪಕ ಮೂಲಸೌಕರ್ಯ ಕಲ್ಪಿಸಲಾಗುತ್ತದೆ. ನಗರಸಭೆ ವಾರ್ಡ್ಗಳಲ್ಲಿ ಸಮಸ್ಯೆ ಆಲಿಸಿದ ನಂತರವೂ ಬಹುತೇಕರು ಬೀದಿ ದೀಪದ ಅಳವಡಿಕೆಗೆ ಮನವಿ ಮಾಡಿದ್ದು, ಅದರಂತೆ ನಗರಸಭೆಯಿಂದ ಗುಣಮಟ್ಟದ ಅಧಿಕ ಸಾಮರ್ಥ್ಯದ ಹೊಸ ಬೀದಿ ದೀಪ ಅಳವಡಿಕೆ, ಅಂದರೆ ಎಲ್‌ಇಡಿ ಲೈಟ್ ಅಳವಡಿಕೆ ಮಾಡಲಾಗುತ್ತದೆ. ಸುಮಾರು 3 ದಶಕದ ಸಮಸ್ಯೆಗಳಿದ್ದು ಒಮ್ಮೆ ಪರಿಹರಿಸಲು ಸಾಧ್ಯವಿಲ್ಲ. ಆದ್ದರಿಂದ ಹಂತ ಹಂತವಾಗಿ ಬಗೆಹರಿಸಲಾಗುವುದೆಂದು ತಿಳಿಸಿದರು.
ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಸುಮಾರು ದಿನದಿಂದ ನನಗೆ ಹೊಸ ಸ್ಟ್ರೀಟ್ ಲೈಟ್ ತರಿಸಿದ್ದೀವಿ, ಅದರ ಚಾಲನೆ ಕೊಡಬೇಕು, ಬರಬೇಕು ನೀವು ಅಂತ ಕೇಳ್ತಿದ್ರು. ಅವರ ಆಹ್ವಾನದ ಮೇರೆಗೆ ಚಾಲನೆ ಕೊಟ್ಟಿದ್ದೀನಿ. ಅವರ ನೇತೃತ್ವದಲ್ಲಿ, ಅಧ್ಯಕ್ಷರು, ಉಪಾಧ್ಯಕ್ಷರ ನೇತೃತ್ವದಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಇದನ್ನೆಲ್ಲ ಇಡೀ ನಗರಸಭೆ ವ್ಯಾಪ್ತಿಯಲ್ಲಿ ವಿದ್ಯುತ್ ಬೀದಿ ದೀಪಗಳನ್ನು ಅಳವಡಿಸ್ತಕ್ಕಂಥ ಕೆಲಸನ ನಗರಸಭೆಯ ಅಧಿಕಾರಿಗಳು ಎಲ್ಲರೂ ಅವರ ವಾರ್ಡ್ನಲ್ಲಿ ಏನು ಎಲ್ಲಿ ಲೈಟ್ನ ಬೇಕಾಗಿದೆ ಅದನ್ನು ಅಳವಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ನಂತರ ನಗರಸಭೆ ಅಧ್ಯಕ್ಷ ಎನ್ ಗಣೇಶ್ ಮಾತನಾಡಿ, ನಗರಸಭೆಗೆ ವಿಲೀನವಾಗಿರುವ ನಾಲ್ಕು ಹೊಸ ಪ್ರದೇಶಗಳಿಗೆ ತಲಾ 200 ಬೀದಿ ದೀಪಗಳು, ಹಳೆಯ ಪುರಸಭಾ 23 ವಾರ್ಡ್ಗಳಿಗೆ ತಲಾ 20 ಬೀದಿ ದೀಪಗಳು ಸೇರಿ ಸುಮಾರು 1060 ಬೀದಿ ದೀಪ ಅಳವಡಿಸಲಾಗುತ್ತದೆ. ಭಿನ್ನಮಂಗಲದ ಎಸ್ಎಂಎಸ್ ಬಡಾವಣೆಯಲ್ಲಿ ಚರಂಡಿ ಸಮಸ್ಯೆ ಹಾಗೂ ರಾಜಕಾಲುವೆ ಸಮಸ್ಯೆ ಬಗ್ಗೆ ಶಾಸಕರ ಹತ್ತಿರ ನಿವಾಸಿಗಳು ಮನವಿ ಮಾಡಿದರು. ಅದಕ್ಕೆ ಕೂಡಲೇ ಸ್ಪಂದಿಸುತ್ತೇನೆಂದು ಶಾಸಕರು ಭರವಸೆ ನೀಡಿದ್ದಾರೆಂದು ತಿಳಿಸಿದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.